ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಸಂದರ್ಭದಲ್ಲಿ ಇನ್ನು ದಿನಾಂಕ ಘೋಷಣೆಯಾಗುವ ಮುನ್ನವೇ ಮೈತ್ರಿ ಪಕ್ಷಗಳ ಮುಖಂಡರು ಕಿತ್ತಾಡಿಕೊಳ್ಳುತ್ತಿದ್ದಾರೆ. ಜೆಡಿಎಸ್ನ ತಾಲೂಕು ಅಧ್ಯಕ್ಷ ಜೈಮುತ್ತೂರವರು ನಿಖಿಲ್ ಕುಮಾರಸ್ವಾಮಿ ಅವರಿಗೆ NDA ಮೈತ್ರಿಕೂಟದ ಟಿಕೆಟ್ ನೀಡಬೇಕು ಎಂಬ ಪತ್ರಿಕಾಗೋಷ್ಠಿ ಬೆನ್ನಲ್ಲೇ ಸಿಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ನ NDA ಮೈತ್ರಿಕೂಟ ನೀಡಬೇಕು ಎಂಬ ಹಿನ್ನೆಲೆಯಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷ ಮತ್ತು ತಾಲೂಕು ಅಧ್ಯಕ್ಷರು ಪತ್ರಿಕಾಗೋಷ್ಠಿ ನಡೆಸಿದರು. ಈ ಹಿನ್ನೆಲೆಯಲ್ಲಿ ಜೆಡಿಎಸ್ನ ಮೈಲನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಲವಾರು ಮುಖಂಡರು ಸಿಪಿ ಯೋಗೇಶ್ವರ್ ಅವರಿಗೆ NDA ಮೈತ್ರಿಕೂಟದ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿರುವಂತಹ ಘಟನೆ ಜರುಗಿದೆ.
2 ಬಾರಿ ನಾವು ಎದುರಾಕೊಂಡು CP Yogeshwara election ಮಾಡಿ ನೀರಾವರಿ ಅಧಿಕಾರ ಆಗಿ ಕೆಲಸ ಮಾಡೋರೆ ತಾಲೂಕಲ್ಲಿ. ಮತ ಅಭ್ಯರ್ಥಿಯಾಗಿ CP ಯೋಗೇಶ್ವರನ ಕಣಕ್ಕಿಳಿಸಿದ್ರೆ ನಾವು ಯಾವುದೇ ಕಾರಣಕ್ಕೂ ಈ ಎಲೆಕ್ಷನ್ ಅಲ್ಲಿ ಸೋಲಂತೂ ಇಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Karunaadu times ಡಿಜಿಟಲ್ ಮೀಡಿಯಾ. ಆತ್ಮೀಯ ಕನ್ನಡ ಮನಸ್ಸುಗಳೇ, ಈಗಾಗಲೇ ಈ ವಿಚಾರವಾಗಿ ಹಲವಾರು ಸುದ್ದಿಗಳನ್ನು, ಅಂದರೆ ವಿಡಿಯೋಗಳ ಮೂಲಕ ಸುದ್ದಿಗಳನ್ನ ನಾವು ಮಾಡಿದ್ದೀವಿ. ಚನ್ನಪಟ್ಟಣ ವಿಧಾನಸಭೆಯ ಶಾಸಕರಾಗಿದ್ದಂತಹ HD Kumaraswamy ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದ ನಂತರ ರಾಜೀನಾಮೆಯನ್ನು ನೀಡಿದ್ದಾರೆ. 6 ತಿಂಗಳುಗಳಲ್ಲಿ ಯಾವಾಗಲಾದರೂ ಸರಿ ಆಯೋಗ, ಅಂದರೆ ಚುನಾವಣಾ ಆಯೋಗ ಚುನಾವಣೆಯನ್ನು ಘೋಷಿಸಬೇಕಾಗಿದೆ. ಇಡೀ ದೇಶದಲ್ಲಿ 10 ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ಈ ಸಂದರ್ಭದಲ್ಲಿ ನಡೆಯಬೇಕಾಗಿದೆ. ಆದರೆ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಅಕ್ಕಪಕ್ಕದ ರಾಜ್ಯಗಳಲ್ಲಿ, ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ಇನ್ನು ಕೆಲವೇ ತಿಂಗಳುಗಳಲ್ಲಿ ಚುನಾವಣೆ ಬರಲಿದೆ. ಬಹುತೇಕ ಚುನಾವಣಾ ಆಯೋಗ ಮತ್ತು ಕೇಂದ್ರ ಸರ್ಕಾರ ಎರಡರಲ್ಲಿ ಒಂದು ಯಾವುದು ಅತಿ ಹೆಚ್ಚು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೋ ಅವುಗಳ ನಿರ್ಧಾರದ ಮೇಲೆ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲೇ ಈ 10 ಸ್ಥಾನಗಳಿಗೆ ಚುನಾವಣೆ ನಡೆಯುವ ಸಂದರ್ಭ ಬರಬಹುದು. ಆ ಹಿನ್ನೆಲೆಯಲ್ಲಿ ಇನ್ನು ಕನಿಷ್ಠ 3 ತಿಂಗಳಿಂದ 6 ತಿಂಗಳೊಳಗಡೆ ಯಾವಾಗ ಬೇಕಾದರೂ ನಡೆಯಬೇಕಾಗಿರುವಂತಹ ಈ ಚುನಾವಣೆಗೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಚರ್ಚೆಗಳು ಉಂಟಾಗಿದೆ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ DK brothers ಎಂದೇ ಹೆಸರುವಾಸಿಯಾಗಿರುವಂತಹ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳು ಆಗಿರುವಂತಹ DK Shivakumar ಒಂದು ಅಲೆಯನ್ನು ಎಬ್ಬಿಸಿ ಹೋಗಿದ್ದಾರೆ. 3 ಬಾರಿ ಸಂಸದರಾಗಿದ್ದಂತಹ DK Suresh ಅವರು ಇಲ್ಲಿ ಅಭ್ಯರ್ಥಿ ಆಗಬೇಕೆಂಬ ಆಸೆಯನ್ನ ಕಾಂಗ್ರೆಸ್ನ ಕಾರ್ಯಕರ್ತರು ಇಟ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜೆಡಿಎಸ್ನ ಹಲವಾರು ಕಾರ್ಯಕರ್ತರು ಮತ್ತು ಮುಖಂಡರು ಒಗ್ಗೂಡಿ ಚನ್ನಪಟ್ಟಣ ತಾಲೂಕಿನ ಮೈಲನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸಭೆಯನ್ನ ಈ ಪತ್ರಿಕಾಗೋಷ್ಠಿಗಳ ಬೆನ್ನಲ್ಲೇ ಮಾಡಿರುವುದು NDA ಮೈತ್ರಿಕೂಟದಲ್ಲಿ ಸ್ಥಳೀಯವಾಗಿ ಯಾವುದೂ ಸರಿಯಿಲ್ಲ ಎಂಬುದು ಗೋಚರಿಸುತ್ತಿದೆ. ಮೈಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಹಲವಾರು ಮುಖಂಡರು ಒಗ್ಗೂಡಿ ಮಾತನಾಡಿರುವಂತಹ ವಿಡಿಯೋವನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ.
ಯಾರೋ ಒಂದೊಂದು ಹೇಳಿದ್ರು. ಆದರೆ ಫೈನಲಿ ಯೋಗೇಶ್ವರೇ NDA ಅಭ್ಯರ್ಥಿ ಆಗಬೇಕು. ಅವರಾದರೆ ಇಬ್ಬರು ಕಾರ್ಯಕರ್ತರಿಗೆ ಇವತ್ತು BJPಗಾಗಲಿ JDSಗಾಗಲಿ ಕಾರ್ಯಕರ್ತರು ಉಳಿಬೇಕು ಅಂದರೆ, ಲೀಡರ್ಗಳು ಉಳ್ಕೊಂಡಿರ್ತಾರೆ, ಕಾರ್ಯಕರ್ತರು ಉಳಿಬೇಕು ಅಂದರೆ ಈಗ NDA ಅಭ್ಯರ್ಥಿ ಯೋಗೇಶ್ವರ ಆಗಬೇಕು ಅಂತ ಎಲ್ಲರ ಅಭಿಪ್ರಾಯನೂ ಇದೆ.
BJP JDS NDA ಮೈತ್ರಿ ಆಗಿದ್ದೀವಿ. ಆದರೆ ನಮ್ಮಿಬ್ರು ಕುಸ್ತಿಯಿಂದ ಕಾಂಗ್ರೆಸ್ಸು ಬೆಳೆಯೋದು ಬೇಡ. ಅದ್ರ ಬದಲು ನಾವು ಒಮ್ಮತವಾಗಿ ಏನು ಹೇಳ್ತಾ ಇರೋದು ಅಂದರೆ, ಇವಾಗ 2 ಬಾರಿ ನಾವು ಎದುರಾಕೊಂಡು CP Yogeshwara election ಮಾಡಿ ನೀರಾವರಿ ಅಧಿಕಾರ ಆಗಿ ಕೆಲಸ ಮಾಡೋರೆ ತಾಲೂಕಲ್ಲಿ. ಒಬ್ಬ ಒಮ್ಮತ ಅಭ್ಯರ್ಥಿಯಾಗಿ CP ಯೋಗೇಶ್ವರನ ಕಣಕ್ಕಿಳಿಸಿದ್ರೆ ನಾವು ಯಾವುದೇ ಕಾರಣಕ್ಕೂ ಈ ಎಲೆಕ್ಷನಲ್ಲಿ ಸೋಲಂತೂ ಇಲ್ಲ.
ಮೊದಲನೇ ಕುಮಾರಸ್ವಾಮಿ ಬಂದಿಲ್ಲ ಅಂದ್ರೆ ನಾವು ಯೋಗೇಶ್ವರಿಗೆ ಮಾಡ್ಬೇಕಾಯ್ತು ಲೆಕ್ಕಾಚಾರವಾಗಿ, ಅದು ಇರೋದು ಮಾನವೀಯತೆ ದೃಷ್ಟಿಯಲ್ಲಿ ಮಾಡ್ಬೇಕಾಯ್ತು. ಈಗೇನು ಅವರು ಇವರು ಎಲ್ಲ ಕೇಳಿದ್ರೆ NDA ಅಭ್ಯರ್ಥಿ ಆಯ್ತಾರೆ, ಆದ್ರೆ ಚಿಹ್ನೆಯಲ್ಲಿ ಅವ್ರು ನಿಂತ್ಕೊಂಡು
ಅವರು ಮಾತನಾಡಿರುವಂಥ ವಿಚಾರ ಏನಪ್ಪಾ ಅಂದರೆ, CP Yogeshwar ಅವರಿಗೆ ನಾವು ಸಂಪೂರ್ಣ ಬೆಂಬಲವನ್ನು ನೀಡಬೇಕಾಗಿದೆ. ಅವರನ್ನು 2 ಬಾರಿ ನಾವು ಎದುರು ಹಾಕಿಕೊಂಡು ಚುನಾವಣೆಯನ್ನು ನಡೆಸಿದ್ದೇವೆ. ಕುಮಾರಸ್ವಾಮಿ ಅವರು ಏನಾದರೂ ಕಳೆದ ಬಾರಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ನಾವೆಲ್ಲ JDS ಮುಖಂಡರು CP Yogeshwar ಅವರಿಗೆ ನಾವು ಬೆಂಬಲವನ್ನು ನೀಡುತ್ತಿದ್ದೆವು. ಯಾಕೆಂದರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ಎಲ್ಲ ಗ್ರಾಮಗಳಿಗೂ ಸಂಬಂಧಪಟ್ಟಂತೆ ನೀರಾವರಿ ಯೋಜನೆಯನ್ನು ಮಾಡಿ ಗುಳೆ ಹೋಗುವುದನ್ನು ತಪ್ಪಿಸಿ ಇಲ್ಲೇ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಬಾರಿ NDA ಮೈತ್ರಿಕೂಟದ ಅಭ್ಯರ್ಥಿ CP Yogeshwar ರವರೇ ಆಗಿರಬೇಕು ಎಂಬ ಹಿನ್ನೆಲೆಯಲ್ಲಿ ಅವರು ಸಭೆಯನ್ನು ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ NDA ಮೈತ್ರಿಕೂಟದ ನಾಯಕರ ತೀರ್ಮಾನವೇ ಆಗಿದ್ದರೂ ಸಹ ಮೊದಲನೇ ಆದ್ಯತೆಯನ್ನು CP Yogeshwar ಅವರಿಗೆ ನೀಡಬೇಕು ಎಂದಿದ್ದಾರೆ. ನಮ್ಮಲ್ಲಿ ಲೀಡರ್ಸ್ಗಳು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಬೆಳೆಯಬಹುದು, ಜೊತೆಗೆ ಉಳ್ಕೊಳ್ತಾರೆ. ಆದರೆ ಕಾರ್ಯಕರ್ತರು ಉಳ್ಕೊಳ್ಳುವುದು ಕಷ್ಟ. ಆ ಹಿನ್ನೆಲೆಯಲ್ಲಿ NDA ಮೈತ್ರಿಕೂಟದ ಟಿಕೆಟನ್ನು CP Yogeshwar ಅವರಿಗೆ ನೀಡಬೇಕು ಎಂದು ಆ ಸಭೆಯಲ್ಲಿ ಅವರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಒಂದು ವೇಳೆ ಬಿಜೆಪಿಯ ಚಿಹ್ನೆಯಡಿಯಲ್ಲಿ CP Yogeshwar ಅವರಿಗೆ ಟಿಕೆಟ್ನ ನೀಡದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮಿಬ್ಬರ ಜಗಳದಿಂದ, ಅಂದರೆ ಬಿಜೆಪಿ ಮತ್ತು JDS ಮೈತ್ರಿಕೂಟದ ಜಗಳದಿಂದ ಕಾಂಗ್ರೆಸ್ಗೆ ಇದು ವರವಾಗಲಿದೆ. ಕಾಂಗ್ರೆಸ್ನ ಅಭ್ಯರ್ಥಿ ಗೆಲುವನ್ನು ಸಾಧಿಸುತ್ತಾರೆ. JDSನಿಂದ ಬೇರೆ ಯಾರೇ ನಿಂತರೂ ಗೆಲ್ಲುವುದು ಕಷ್ಟ. ಆ ಹಿನ್ನೆಲೆಯಲ್ಲಿ CP Yogeshwar ಅವರಿಗೆ ಟಿಕೆಟ್ ನೀಡಬೇಕು ಎಂಬುದನ್ನು ಅವರು ಆಗ್ರಹಪಡಿಸಿದ್ದಾರೆ. ಮೈತ್ರಿಕೂಟದಲ್ಲಿ CP Yogeshwar ಅವರನ್ನು ಹೊರತುಪಡಿಸಿದರೆ ಬೇರೆ ಯಾರೇ ನಿಂತರೂ ಗೆಲ್ಲುವುದು ಕಷ್ಟವಾಗಿದೆ. ನಮ್ಮಿಬ್ಬರ ಜಗಳದಿಂದ ಕಾಂಗ್ರೆಸ್ಗೆ ಲಾಭವಾಗುವುದು ಬೇಡ. ಈ ಹಿನ್ನೆಲೆಯಲ್ಲಿ ಎಲ್ಲ ವರಿಷ್ಠರು ತೀರ್ಮಾನಿಸಿ ಮೈತ್ರಿಕೂಟದ ಅಭ್ಯರ್ಥಿಯನ್ನಾಗಿ CP Yogeshwar ಅವರನ್ನು ಮಾಡಬೇಕು ಎಂದು ಅವರು ಹುಕುಂ ಸಹ ಹೊರಡಿಸಿದ್ದಾರೆ. ಅಂದರೆ JDSನ ಹಲವಾರು ಮುಖಂಡರುಗಳು ಈ ಹಿಂದೆಯೂ ಸಹ CP Yogeshwar ಅವರ ಬೆಂಬಲಕ್ಕೆ ನಿಂತಿದ್ದರು, ಸಭೆಯನ್ನು ಸಹ ಮಾಡಿದ್ದರು. ಈಗಲೂ ಹಲವಾರು ಕಡೆ CP Yogeshwar ಅವರಿಗೆ ಅನ್ಯಾಯ ಮಾಡುವುದು ಬೇಡ, ಡಾಕ್ಟರ್ ಮಂಜುನಾಥ್ ಅವರನ್ನು ಗೆಲ್ಲಿಸಲು ಬಹಳಷ್ಟು ಶ್ರಮ ಹಾಕಿದ್ದಾರೆ. ಇನ್ನು 1.5 ವರ್ಷ ಇರುವಂತಹ ಈ ಸಮಯದಲ್ಲಿ, ಅಂದರೆ ವಿಧಾನ ಪರಿಷತ್ನ ಅವಧಿ ಇನ್ನು 1.5 ವರ್ಷದಲ್ಲಿ ಮುಗಿಯಲಿದೆ. ಮತ್ತೆ ಇನ್ನು 4 ವರ್ಷಗಳ ಕಾಲ ವಿಧಾನಸಭೆ ಸದಸ್ಯರಾಗಲಿಕ್ಕೆ ಅವಕಾಶ ಇದೆ. ಆ ಹಿನ್ನೆಲೆಯಲ್ಲಿ ಜೊತೆಗೆ ಚನ್ನಪಟ್ಟಣ ತಾಲೂಕಿನ ಅಭಿವೃದ್ಧಿಗಾಗಿ CP Yogeshwar ಅವರಿಗೆ ಟಿಕೆಟ್ ನೀಡಬೇಕು ಎಂದು ಈ ಸಂದರ್ಭದಲ್ಲಿ ಅವರು ಆಗ್ರಹಿಸಿದ್ದಾರೆ. ಒಟ್ಟಾರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿ ಏರ್ಪಟ್ಟಿದ್ದು, ಮೈತ್ರಿ ಅಭ್ಯರ್ಥಿ ಗೊಂದಲಕ್ಕೆ ಈಡಾದಂಥ ಸಂದರ್ಭದಲ್ಲಿ ಅಥವಾ ಪೈಪೋಟಿ ಹೆಚ್ಚಾದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಲಾಭವಾಗಲಿದೆ ಎಂಬುದು ಈ ಸಭೆ ತೀರ್ಮಾನಿಸಿದೆ. ಮುಂದಿನ ಹಲವಾರು ಕಾರ್ಯಕ್ರಮಗಳಲ್ಲಿ ಹಲವಾರು ವಿಷಯಗಳನ್ನು ಇಟ್ಟುಕೊಂಡು ತಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.